ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಕರ್ತನನ್ನು ಪ್ರೀತಿಸಿ ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಲ್ವಾ? ಆರೋಗ್ಯವಾಗಿದ್ದೀರಾ? ಕರ್ತನ ಕೃಪೆ ಕರುಣೆ ನಿಮಗೆ ಲಭಿಸುತ್ತಿದೆಯಾ? ಪ್ರತಿನಿತ್ಯ ದೇವರಿಗೆ ಸಮಯ ಕೊಟ್ಟು ಈ ಲೋಕದ ಮಿಕ್ಕ ನಮ್ಮ ಕಾರ್ಯಗಳನ್ನು ಮಾಡುವಾಗ ಆತನ ಶುಭವು ಕೃಪೆಯು ನಮ್ಮನ್ನು ಹಿಂಬಾಲಿಸುತ್ತದೆ. ಪ್ರಿಯ ದೇವಜನವೇ, ಈ ದಿನದ ವಾಕ್ಯ ಭಾಗಕ್ಕೆ ಬರುವುದಾದರೆ, ಇಹಲೋಕದಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಎಚ್ಚರಿಸುತ್ತಾರೆ, ಗದರಿಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅವರು ನಡ್ಕೊಳ್ಳುವ ವಿಧವನ್ನು ನೀನು ಯಾಕೆ ಹಿಂಗಿದ್ದೀಯಾ ಅನ್ನುತ್ತಾರೆ. ಅದರ ಅರ್ಥ ತಂದೆ ತಾಯಿಗಳು ಮಕ್ಕಳನ್ನು ಹಾಳು ಮಾಡಬೇಕಂತ ಅಲ್ಲ, ಅವರನ್ನು ಬಲಪಡಿಸಬೇಕೆಂದು. ಬೈಬಲಲ್ಲಿ ಯೇಸು ಕ್ರಿಸ್ತನು ಅನೇಕ ಸಾರಿ ಅನೇಕ ವಿಷಯಗಳನ್ನು ಬೋಧಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಯೇಸು ಸ್ವಾಮಿ ಉಪಯೋಗಿಸಿದಂಥ ಎಚ್ಚರಿಕೆಯ ಕೆಲವು ಮಾತುಗಳಲ್ಲಿ ಎಲೈ ಅಲ್ಪವಿಶ್ವಾಸಿಗಳೇ ಎಂಬ ಪದವನ್ನು ನಾವು ನೋಡುತ್ತಾ ಇದ್ದೇವೆ. ಯಾಕೆ ಯೇಸು ಸ್ವಾಮಿ ಎಲೈ ಅಲ್ಪವಿಶ್ವಾಸಿಗಳೇ ಎಂದರು? ಅದರ ಅರ್ಥ ಏನು? ಯಾಕೆ ಇವತ್ತು ನಮ್ಮ ವಿಶ್ವಾಸ ಹೇಗಿದೆ ಎಂಬುದನ್ನು ನಾವು ಸ್ವಲ್ಪ ನೋಡಿಕೊಳ್ಳೋಣ ಬನ್ನಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯ ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೆಯ ಅಧ್ಯಾಯ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೆಯ ವಚನ. ಯೇಸು ಅವನಿಗೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ಕೂಡಲೇ ಆ ಹುಡುಗನ ತಂದೆಯು, ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆಯಾಗಿದ್ದರೂ ಸಹಾಯ ಮಾಡು ಎಂದು ಕೂಗಿ ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸುವಾಗ ಯೇಸು ಸ್ವಾಮಿ ಆ ಹುಡುಗನ ತಂದೆಯ ಬಳಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ. ಏನಂತ? ಏನಾಯಿತಪ್ಪ ಅಂದರೆ ಆ ತಂದೆ ಹೇಳುತ್ತಾರೆ, ಈ ಥರ ಆಗಿದೆ, ಓಕೆ ನಾನು ಅವರಿಗೆ ಸೌಖ್ಯ ಮಾಡಲ್ಲ ಅಂದರೆ ನಿನ್ನ ಕೈಯಲ್ಲಾದರೆ ಮಾಡು ಅಂತಾರೆ. ಹಾಗೆ ಯೇಸು ಸ್ವಾಮಿ ಆತನ ಅಲ್ಪ ವಿಶ್ವಾಸವನ್ನು ಕಂಡು, ನನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು, ನೀನು ನಂಬಬೇಕಷ್ಟೇ, ನಂಬುವವನಿಗೆ ಎಲ್ಲವೂ ಆಗುವುದು ಎಂದು ಹೇಳಿದನು. ಕೂಡಲೇ ಅಂತ ಹೇಳುತ್ತಾ ಇದೆ. ಆ ತಂದೆಯಾದವನು ಕೂಡಲೇ, ಒಡನೆ ಗ್ಯಾಪ್ ಕೊಡದೆ ಕೂಡಲೇ ಅವನು ಹೇಳ್ತಾನೆ, ಅಯ್ಯ ನಾನು ಏನೋ ಒಂದು ಮಾತು ಅಂದೆ, ಒಂದು ವೇಳೆ ನನ್ನ ನಂಬಿಕೆ ಕಡಿಮೆಯಾಗಿದ್ದರೆ, ಆ ನಂಬಿಕೆಗೆ ನನಗೆ ಕಡಿಮೆಯಾಗಿದ್ದರೆ ಸಹಾಯ ಮಾಡು ಎಂದು ಕೇಳಿಕೊಳ್ಳುತ್ತಾ ಇದ್ದಾರೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಇದೇ ಪರಿಸ್ಥಿತಿಗಳು ಬರಬಹುದು.
ನಮ್ಮ ನಂಬಿಕೆ ಕಡಿಮೆ ಆಗುವಂಥ ಸ್ಥಿತಿಗಳು ಬರಬಹುದು. ಆ ಸಂದರ್ಭದಲ್ಲಿ ನಾವು ದೇವರ ಬಳಿಯಲ್ಲಿ, ದೇವರೇ ನನಗೆ ನಂಬಿಕೆ ಕಡಿಮೆ ಆಗಿದೆ, ದಯಮಾಡಿ ನನ್ನ ನಂಬಿಕೆಯನ್ನು ಹೆಚ್ಚಿಸಿಕೊಡು ಎಂದು ದೇವರ ಬಳಿಯಲ್ಲಿ ಕೇಳುವವರಾಗಿರಬೇಕು. ದೇವರು ಅದನ್ನು ಅರ್ಥ ಮಾಡಿಕೊಂಡು, ನಮ್ಮ ಬಲಹೀನತೆಯನ್ನು ಅರ್ಥ ಮಾಡಿಕೊಂಡು, ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ನಂಬಿಕೆಯನ್ನು ಆತನು ಖಂಡಿತ ಹೆಚ್ಚಿಸಿಕೊಡುವಂಥವರಾಗಿದ್ದಾರೆ. ಯಾವಾಗ ನಮ್ಮ ನಂಬಿಕೆ ಕುಗ್ಗುತ್ತದೆ ಗೊತ್ತಾ? ನಮ್ಮ ಆರೋಗ್ಯ ಉಲ್ಬಣಿಸುತ್ತಿರುವಾಗ, ಸಮಸ್ಯೆಗಳು ಪರಿಷ್ಕಾರವಾಗದೇ ಇರುವಾಗ, ನಮ್ಮ ಜೀವನ ಸರಾಗವಾಗಿ ನಡೆಯದೇ ಇರುವಾಗ, ಕಳವಳಗಳು, ಭಯಗಳು, ಆತಂಕಗಳು ನಮ್ಮನ್ನು ಆವರಿಸಿಕೊಳ್ಳುವಾಗ ನಮ್ಮ ಮನಸ್ಸು ತುಂಬ ದಿಗ್ಭ್ರಮೆಗೊಂಡು ಇದು ಆಗುತ್ತೋ ಆಗಲ್ವೋ, ಆಗುತ್ತೋ ಆಗಲ್ವೋ ಅಂತ ಹೇಳಿ ಅಪನಂಬಿಕೆ ನಮಗೆ ಬಂದು ಬಿಡುತ್ತದೆ. ಇಂತಹ ಸಂದರ್ಭದಲ್ಲಿ ಯೇಸು ಸ್ವಾಮಿ ಅವರಿಗೆ ಗದರಿಸಿ, ಹೋಗು, ನನಗೆ ನಾನು ನಿನಗೆ ಸಹಾಯ ಮಾಡೋದಿಲ್ಲ, ನೀನು ಸರಿಯಿಲ್ಲ, ಬೇಡ ಹೋಗು ಅಂತ ಯಾರನ್ನೂ ಯೇಸು ಸ್ವಾಮಿ ತಳ್ಳಿಬಿಡಲಿಲ್ಲ. ಯೇಸುವಿನ ಬಳಿಗೆ ಬಂದವರು ಕೆಲವರು ಅವರ ನಂಬಿಕೆಯನ್ನು ನೋಡಿ, ನಿನ್ನ ನಂಬಿಕೆ ಬಹಳ ದೊಡ್ಡದು, ಈಕೆಯ ನಂಬಿಕೆ ಬಹಳ ದೊಡ್ಡದು ಎಂದು ಹೇಳಿ ಅವರನ್ನು ಎನ್ಕರೇಜ್ ಮಾಡಿ ಉತ್ತೇಜನ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕೆಲವರನ್ನ ನಿನ್ನ ನಂಬಿಕೆ ಕಡಿಮೆಯಾಗಿದೆ ಅಂತಾರೆ, ಇನ್ನು ಕೆಲವರನ್ನ ಯಾಕೆ ಅಲ್ಪವಿಶ್ವಾಸಿಗಳಾಗಿದ್ದೀರಿ ಅಂದು ಕರೆಯುತ್ತಾರೆ. ಇವತ್ತು ನಾವು ಯಾವ ಕ್ಯಾಟಗರಿಲಿ ಇರಬಹುದು? ಕೆಲವು ಸಂದರ್ಭಗಳಲ್ಲಿ ನಮ್ಮ ನಂಬಿಕೆ ಸ್ಟ್ರಾಂಗ್ ಆಗಿರುತ್ತದೆ, ಕೆಲವು ಸಂದರ್ಭಗಳಲ್ಲಿ ನಮ್ಮ ನಂಬಿಕೆ ಬಹಳ ವೀಕ್ ಆಗಿರುತ್ತದೆ. ನಾವು ತುಂಬ ಕುಗ್ಗಿ ಹೋಗ್ಬಿಡುತ್ತೇವೆ, ನಾವು ವಿಶ್ವಾಸವನ್ನೇ ಇಡುವುದಿಲ್ಲ, ನಂಬಿಕೆಯನ್ನು ಇಡುವುದಿಲ್ಲ. ಇಂಥ ಸಂದರ್ಭದಲ್ಲಿ ದೇವರು ನಮ್ಮನ್ನು ತಳ್ಳಿಬಿಡೋದಿಲ್ಲ. ಆದರೆ ನಾವು ಇನ್ನೊಂದು ಕ್ಯಾಟಗರಿ, ದೇವರೇ ನನ್ನ ನಂಬಿಕೆ ಕಡಿಮೆಯಾಗಿದೆ, ಹೆಚ್ಚಿಸು, ಏನಾದರೂ ನನ್ನಲ್ಲಿ ತಪ್ಪಿದ್ದರೆ ಕ್ಷಮಿಸು, ನನ್ನನ್ನು ನಿನ್ನ ಮಗಳಾಗಿ ಮಗನಾಗಿ ಅಂಗೀಕರಿಸಿಕೋ ಎಂದು ಕೇಳುವುದಾದರೆ ದೇವರು ಖಂಡಿತ ನಮ್ಮನ್ನು ಆತನು ಗಮನಿಸಿ ನಮಗೆ ಸಹಾಯ ಮಾಡುತ್ತಾನೆ. ಯಾಕೆಂದರೆ ಆತನು ನಮ್ಮ ಬಲಹೀನತೆಯನ್ನು ನೋಡಿ ಆತನು ಬೈಯುವವನಲ್ಲ, ನಮ್ಮ ಬಲಹೀನತೆಯನ್ನು ನೋಡಿ ನಮ್ಮನ್ನು ದೂಷಿಸಿ ನಮ್ಮನ್ನು ತಳ್ಳಿಬಿಡುವವನಲ್ಲ. ಬದಲಾಗಿ ಆತನು ನಮ್ಮ ಬಲಹೀನತೆಯನ್ನು ಕಂಡು ಬಲಪಡಿಸುವಂಥ ದೇವರು. ನೋಡಿ, ಈ ಒಂದು ವಾಕ್ಯ ಭಾಗದಲ್ಲಿ ನೀವು ಗಮನಿಸಿದರೆ, ಯೇಸು ಅವನಿಗೆ ನಿನ್ನ ಕೈಯಲ್ಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಾನು ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದ ತಕ್ಷಣ ಕೂಡಲೇ ಆ ಹುಡುಗನ ತಂದೆಯು ನಂಬುತ್ತೇನೆ ಅಂದನು. ಸೊ ಮಧ್ಯದಲ್ಲಿ ಬೇರೆ ವಾಕ್ಯಗಳಿದ್ದಾವೆ, ಆದರೆ ಅವನು ಹೇಳಿದ ಮಾತು ನಂಬುತ್ತೇನೆ.
ಫಸ್ಟ್ ಥಿಂಗ್, ನಾನು ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆಯಾಗಿದ್ದರೆ, ಒಂದು ವೇಳೆ ಕಡಿಮೆಯಾಗಿದ್ದರೂ ಕಡಿಮೆಯಾಗಿದ್ದರೆ ಅಲ್ಲ ಸಾರಿ ಕಡಿಮೆಯಾಗಿದ್ದರೂ ಒಂದು ವೇಳೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅಡ್ಜಸ್ಟ್ ಮಾಡಿ ಅಂತ ಹೇಳ್ತೀವಲ್ವಾ, ಆ ರೀತಿಯಾಗಿ ನಂಬಿಕೆ ಕಡಿಮೆಯಾಗಿದ್ದರೂ ಏನಾದರೂ ಆ ಅದ್ಭುತ ನಡೆಯಲಿಕ್ಕೆ, ಆ ಒಂದು ಕಾರ್ಯ ನಡೆಯಲಿಕ್ಕೆ ಏನಾದರೂ ತಡೆ ಇದ್ದರೆ ಅದನ್ನು ನನಗೆ ಸೇರಿಸಿಕೊಡು ಎಂದು ಕೇಳುತ್ತಾ ಇದ್ದಾನೆ. ನೋಡು, ಅದು ಬಹಳ ಮುಖ್ಯವಾದಂಥ ವಿಚಾರ. ನಾವು ಕೂಡ ದೇವರ ಬಳಿಯಲ್ಲಿ ಪ್ರಾರ್ಥಿಸುವಾಗ, ದೇವರೇ ನನಗೆ ಪ್ರಾರ್ಥನಾತ್ಮವನ್ನು ಕೊಡಪ್ಪ, ನನಗೆ ವಾಕ್ಯದ ಶಕ್ತಿಯನ್ನು ಕೊಡಪ್ಪ, ನನಗೆ ಪವಿತ್ರಾತ್ಮನ ವರವನ್ನು ಅನುಗ್ರಹಿಸಪ್ಪ, ನನಗೆ ನಿನ್ನ ಕೃಪೆಯನ್ನು ಅನುಗ್ರಹಿಸಪ್ಪ, ನನಗೆ ನಿನ್ನ ಸಹಾಯ ಬೇಕಪ್ಪ ಎಂದು ದೇವರ ಬಳಿಯಲ್ಲಿ ಕೇಳುವುದನ್ನು ನಾವು ಕಲಿತುಕೊಳ್ಳಬೇಕು. ಆ ರೀತಿಯಾಗಿ ನಾವು ಮಾಡುವಾಗ ಖಂಡಿತ ಕರ್ತನು ನಮ್ಮ ಅಶಕ್ತಿಯನ್ನು ನೋಡಿ, ಬಲಹೀನತೆಯನ್ನು ನೋಡಿ, ಆ ನಂಬಿಕೆಯಲ್ಲಿ ಕುಗ್ಗಿ ಹೋಗಿರುವುದನ್ನು ನೋಡಿ, ಕಷ್ಟಗಳಲ್ಲಿ ಬಿದ್ದು ಹೋಗಿರುವುದನ್ನು ನೋಡಿ ನಮಗೆ ಸಹಾಯ ಮಾಡ್ತಾರೆ. ಯೇಸುಸ್ವಾಮಿ ಅವನ ನಂಬಿಕೆ ಕಡಿಮೆ ಆಗಿತ್ತು ಎಂದು ಹೇಳಿದಾಗ, ನಿನ್ನ ನಂಬಿಕೆ ಕಡಿಮೆ ಆಗಿದೆ ಹೋಗು ಅನ್ನಲಿಲ್ಲ. ಬದಲಾಗಿ ಅವನ ನಂಬಿಕೆಯನ್ನು ಹೆಚ್ಚಿಸುವಂತೆ ಅದ್ಭುತವನ್ನು ಅಲ್ಲಿ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಕೂಡ ಹದಿನಾಲ್ಕನೆಯ ಅಧ್ಯಾಯ ಮೂವತ್ತ ಒಂದನೇ ವಚನದಲ್ಲಿ, ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹಪಟ್ಟೆ ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಈ ವಾಕ್ಯ ಭಾಗ ಯಾವುದು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಯಾವುದು ಈ ವಾಕ್ಯ ಭಾಗ? ಪೇತ್ರನು ಆ ಏನೋ ಆ ಹಡಗಿನಿಂದ ಇಳಿದು ಯೇಸುವಿನ ಬಳಿಗೆ ನಡೆಯುತ್ತಿದ್ದಾಗ ನಡೆದಂಥ ಸಂಭವ. ಆ ಸಂದರ್ಭದಲ್ಲಿ ಪೇತ್ರನು ಚೆನ್ನಾಗಿ ಮೊದಲು ನಂಬುತ್ತೇನೆ ಅಂತ ತಂದೆ ಹೇಳಿದ ಹಾಗೆ ಪೇತ್ರನು ಕೂಡ ಮೊದಲು ನಂಬುತ್ತೇನೆ ಅಂದನು, ಮೊದಲು ನಂಬುತ್ತೇನೆ ಅಂದನು, ಇಳಿದನು, ನಡೆದನು. ಆದರೆ ಆ ನಂತರ ನಂಬಿಕೆ ಕಡಿಮೆ ಆಯಿತು. ಅದೇ ಆ ತಂದೆ ಹೇಳ್ತಾ ಇದ್ದು, ನನಗೆ ನಂಬಿಕೆ ಕಡಿಮೆಯಾಗಿದ್ದರೂ ಹೆಚ್ಚಿಸು ಅಂತ ಕೇಳಿದ್ದು ಕೂಡ ಅದೇ ರೀತಿಯಲ್ಲಿ ಪೇತ್ರನು ಕೂಡ ಮೊದಲು ನಂಬಿಕೆ ಇತ್ತು. ನಾವು ಯೇಸುವಿನಲ್ಲಿ ಬರುವಾಗ ನಮ್ಮ ನಂಬಿಕೆ ದೊಡ್ಡದಾಗಿರುತ್ತದೆ, ಬಲವಾಗಿರುತ್ತದೆ, ದೃಢವಾಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕಾರಣಗಳ ನಿಮಿತ್ತ, ಪರಿಸ್ಥಿತಿಗಳ ನಿಮಿತ್ತ ಇನ್ನೂ ನಾವು ಇದು ದೊಡ್ಡ ಸಮಸ್ಯೆ ಅಲ್ವಾ, ಇದೇಗೆ ನಡೆಯುತ್ತದೆ ಅನ್ನುವಂಥ ಪರಿಸ್ಥಿತಿ ಬಂದಾಗ ನಮಗೆ ನಂಬಿಕೆ ಕುಗ್ಗುತ್ತದೆ. ಅಪನಂಬಿಕೆ ಅನ್ನುವಂಥದ್ದು ಬೇರೆ, ನಂಬಿಕೆ ಕುಗ್ಗುವುದು ಬೇರೆ. ನಂಬಿಕೆ ಕಡಿಮೆಯಾಗುತ್ತದೆ ಅಲ್ವಾ? ಎಷ್ಟೋ ಜನರು ತಮ್ಮ ಜೀವಿತದಲ್ಲಿ ಎಷ್ಟೋ ಅದ್ಭುತಗಳನ್ನು ಅನುಭವ ಮಾಡಿರುತ್ತಾರೆ.
ದೇವರು ನನಗೆ ಎಷ್ಟು ಉಪಕಾರ ಮಾಡಿದ್ದಾರೆ ಎಂದು ಸಾಕ್ಷಿಗಳನ್ನು ಹೇಳಿದವರು ಕೂಡ ಹಿಂಜರಿಯುತ್ತಿದ್ದಾರೆ. ಯಾಕೆ ನಿಮ್ಮ ಲೈಫಲ್ಲಿ ದೇವರು ಅದ್ಭುತಗಳನ್ನು ಮಾಡಿಲ್ವಾ? ಮಾಡಿದ್ದಾರೆ ತಾನೆ. ಮಾಡಿದ್ದರೆ ಮುಂದೆ ಮಾಡ್ತಾರೆ ತಾನೆ. ನಂಬಿಕೆ ನಮ್ಮದು ಹೆಚ್ಚಾಗಬೇಕೇ ಹೊರತು ನಮ್ಮ ನಂಬಿಕೆ ಕಡಿಮೆಯಾಗಬಾರದು. ಅನೇಕ ಸಂದರ್ಭಗಳಲ್ಲಿ ನಮ್ಮ ನಂಬಿಕೆ ಕಡಿಮೆ ಆಗ್ತದೆ. ಅದಕ್ಕೆ ನೀವು ನಾನು ನನ್ನ ನಂಬಿಕೆ ಕಡಿಮೆ ಆಗಿದ್ದರೂ ಹೆಚ್ಚಿಸು ಅಂತ ಕೇಳಬೇಕು. ಪೇತ್ರನನ್ನ ಯೇಸು ಸ್ವಾಮಿ ಹೇಳುವಂಥ ಮಾತು ಆ ಕ್ಷಣವೇ ನೋಡಿ, ಮೇಲಿನ ವಾಕ್ಯದಲ್ಲಿ ಕೂಡಲೇ ಆ ತಂದೆ ಹೇಗೆ ನಂಬುತ್ತೇನೆ, ಆದರೂ ನನ್ನ ನಂಬಿಕೆ ಕಡಿಮೆಯಾಗಿದ್ದರೂ ಹೆಚ್ಚಿಸು ಎಂದು ಕೇಳಿದ ಹಾಗೆ ಕೂಡಲೇ ಯೇಸು ಸ್ವಾಮಿ ಪೇತ್ರನ ಕರವನ್ನು ಹಿಡಿದು ಅವನನ್ನು ಮೇಲಕ್ಕೆ ಎತ್ತಿ ಚಾಚಿ ಅವನನ್ನು ಹಿಡಿದು ಒಂದು ಮಾತು ಕೇಳುತ್ತಾರೆ, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹಪಟ್ಟಿ? ಅಂದರೆ ನಂಬಿಕೆ ಕಡಿಮೆಯಾಗುವುದೇ ಸಂದೇಹ. ಅರ್ಥ ಆಗ್ತಾ ಇದೆಯಾ? ನಮ್ಮ ನಂಬಿಕೆ ಯಾವಾಗ ಕಡಿಮೆ ಆಗ್ತದೋ ಅದು ಸಂದೇಹ ಬಂದ್ಬಿಡ್ತದೆ. ಓ, ನಾನು ಇಲ್ಲಿಂದ ಯೇಸುವಿನ ಬಳಿವರೆಗೂ ನಡೆಯುತ್ತೇನೋ, ಆ ಅಲೆಗಳು ದೊಡ್ಡದಿದೆಯಲ್ವಾ, ಗಾಳಿ ಬೀಸುತ್ತಿದೆಯಲ್ವಾ, ನಾನು ನೀರ ಮೇಲೆ ನಡೀತಾ ಇದ್ದೀನಿ, ಅವರೆಲ್ಲ ಹಡಗಿನಲ್ಲಿದ್ದಾರೆ, ಯೇಸು ಸ್ವಾಮಿ ದೇವರು. ಇದು ಯಾವುದು ಅವನಿಗೆ ಒಂದು ವೇಳೆ ಜ್ಞಾಪಕ ಬಂದಿಲ್ಲದೆ ಇರ್ಬೋದು. ಕ್ಷಣ ಮಾತ್ರದಲ್ಲಿ ಸಂದೇಹ, ಅಪನಂಬಿಕೆ ಅವನನ್ನ ಮುಳುಗಿಸುವಂತೆ ಮಾಡಿಬಿಡ್ತು. ಯಾವಾಗ ಅವನು ಮುಳುಗಿದನೋ ಯೇಸು ಸ್ವಾಮಿ ಕರೆದಂಥ ಒಂದೇ ಒಂದು ಮಾತು, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಡುತ್ತಿ? ನನ್ನ ಸಹೋದರಿ, ನನ್ನ ಸಹೋದರ, ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಯಿಂದ ನಮ್ಮ ಬಲಹೀನತೆಯನ್ನು ಅರಿತು ದೇವರು ಕೇಳುವಂಥ ಒಂದೇ ಪ್ರಶ್ನೆ, ಮಗಳೇ ಅಲ್ಪವಿಶ್ವಾಸಿಯಾಗಿದ್ದು ಯಾಕೆ? ಅಲ್ಪವಿಶ್ವಾಸಿಯಾಗಿದ್ದು ಯಾಕೆ ಮಗನೇ? ಯಾಕೆ ಸಂದೇಹ ಪಟ್ಟಿ? ನಮ್ಮಲ್ಲಿ ಅನೇಕರು ಸಂದೇಹ ಪಡುತ್ತಾರೆ. ಓ, ಈ ದೇವರು ಹೊಸದಾಗಿ ನಂಬುವವರು, ಈ ದೇವರು ಸತ್ಯನ? ಅಯ್ಯೋ, ಈ ದೇವರನ್ನ ನಂಬಬಹುದಾ? ಈ ದೇವರು ನನಗೆ ಏನು ಮಾಡ್ತಾರೆ? ಈ ಜನ ಏನಂದ್ಕೊಳ್ತಾರೆ? ಇದು ಸ ನಾನು ಮಾಡೋದು ಕರೆಕ್ಟಾಗಿದೆಯಾ ಅಂತ ಸಂದೇಹ ಪಡಲಿಕ್ಕೆ ಪ್ರಾರಂಭಿಸುತ್ತಾರೆ. ನನ್ನ ಪ್ರಿಯ ದೇವಜನವೇ, ಸಂದೇಹ ಬೇಕಾಗಿಲ್ಲ. ಯಾಕೆಂದರೆ ದೇವರು ಖಂಡಿತವಾಗಿ ಸೃಷ್ಟಿಕರ್ತನು, ಆತನು ಸಮಸ್ತಕ್ಕೆ ಆಧಾರನು. ನಿಮ್ಮ ನನ್ನ ಜೀವಿತದಲ್ಲಿ ಆಗದಿರುವ ಕೃತ್ಯಗಳನ್ನು ಆಗುವಂತೆ ಮಾಡಲಿಕ್ಕೆ ಆತನಿಗೆ ಶಕ್ತಿ ಇದೆ ಎಂಬುದನ್ನು ನಾವು ಕಂಡುಕೊಳ್ಳುತ್ತೇವೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ನಮ್ಮ ವಿಶ್ವಾಸವನ್ನು ಹೆಚ್ಚಿಸುವಂತೆ, ನಮ್ಮ ನಂಬಿಕೆಯನ್ನು ಹೆಚ್ಚಿಸುವಂತೆ ದೇವರ ಬಳಿಯಲ್ಲಿ ನಾವು ಕೇಳಿಕೊಳ್ಳುವಂಥವರು ಆಗಿರಬೇಕು. ಇವತ್ತು ಕೇಳ್ಕೊಳ್ತೀರಾ? ಯಾವುದೋ ಒಂದು ಕಷ್ಟ ಇದ್ದೇ ಇರುತ್ತದೆ. ನನಗೊಂದು ಕಷ್ಟ ಆದರೆ ನಿಮಗೊಂದು ಕಷ್ಟ, ಮಕ್ಕಳದೊಂದು, ಯೌವನಸ್ಥರದೊಂದು, ವೃದ್ಧರದೊಂದು, ಸಾಲದಲ್ಲಿರೋರದೊಂದು, ಕೆಲಸಕ್ಕೆ ಹೋಗೋರ್ದೊಂದು, ಮನೆಯಲ್ಲಿರೋರ್ದೊಂದು, ಆ ಆಸ್ಪತ್ರೆಯಲ್ಲಿ ಇರೋರ್ದೊಂದು, ಎಲ್ಲರಿಗೂ ಒಂದೊಂದು ಸಮಸ್ಯೆ ಕಷ್ಟ ಇರ್ತದೆ. ಆದರೆ ಪ್ರತಿನಿತ್ಯ ನಾವು ನಂಬಿಕೆಯ ಹೆಜ್ಜೆಯನ್ನು ಹಾಕಬೇಕು, ಸಂದೇಹವನ್ನು ಪಡಬಾರದು, ವಿಶ್ವಾಸದಿಂದ ಮುಂದೆ ಹೋಗಬೇಕು. ನನ್ನ ದೇವರಿದ್ದಾನೆ, ಅದೊಂದೇ ದೃಢವಾದು. ಆತ ನನ್ನನ್ನು ಪ್ರೀತಿಸುತ್ತಾನೆ, ಆತ ನನ್ನನ್ನು ಕೈ ಬಿಡುವುದಿಲ್ಲ, ಆತ ನನ್ನನ್ನು ತೊರೆಯುವುದಿಲ್ಲ. ಆತನ ಬಳಿಗೆ ಬಂದವರನ್ನು ಯೇಸುಸ್ವಾಮಿ ಯಾವತ್ತೂ ಕೂಡ ಬರಿಗೈಯಲ್ಲಿ ಕಳುಹಿಸಿಬಿಡಲಿಲ್ಲ. ಅವರನ್ನು ಗದರಿಸುತ್ತಾರೆ, ಸರಿಪಡಿಸುತ್ತಾರೆ, ನಂಬಿಕೆಯನ್ನು ಹೆಚ್ಚಿಸುತ್ತಾರೆ. ಆದರೆ ಅದ್ಭುತವನ್ನಂತೂ ಮಾಡೇ ಮಾಡುತ್ತಾರೆ. ಮಾರ್ತಳು ಮರಿಯಳ ಬಳಿಗೆ ಬಂದ ಯೇಸುಸ್ವಾಮಿ, ಮಾರ್ತಳು ಹೇಳ್ತಾಳೆ, ಹೌದು ಸ್ವಾಮಿ, ನನ್ನ ತಮ್ಮನು ಪುನರುತ್ಥಾನದ ದಿನ ಎದ್ದೇಳ್ತಾನಂತ ನನಗೆ ಗೊತ್ತಿದೆ, ಆದರೆ ಈಗ ಈ ಥರ ಆಗೋಯ್ತಲ್ವಾ. ಯೇಸುಸ್ವಾಮಿ, ನಂಬದವಳಾಗಿರಬೇಡ, ನಂಬುವವಳಾಗಿರು, ನಂಬಿದರೆ ನೀನು ದೇವರ ಮಹಿಮೆಯನ್ನು ಕಾಣುವಿ ಎಂದನು. ಇದೇನಪ್ಪ ದೇವರೇ, ನಮಗೆ ಗೊತ್ತು ಸತ್ತೋದವರು ಯಾಕೆ ಹೆಂಗೆ ಎದ್ದೇಳಕ್ಕಾಗುತ್ತೆ, ಅದು ಅಸಾಧ್ಯ ಅಂತ ನಮಗೆ ಗೊತ್ತು. ಆದರೂ ಯೇಸುಸ್ವಾಮಿ ಹೇಳಿದ್ದೇನೆಂದರೆ, ಸಂದೇಹ ಪಡಬೇಡ. ಸೈತಾನನು ಸಂದೇಹವನ್ನು ಹುಟ್ಟಿಸುತ್ತಾನೆ, ದೇವರಾತ್ಮನು ನಂಬಿಕೆಯನ್ನು ಹುಟ್ಟಿಸುತ್ತಾನೆ. ಈ ದಿನ ನಂಬಿಕೆಯಲ್ಲಿ ನಾವು ಇಷ್ಟು ಮಟ್ಟಿಗೆ ಇದ್ದೇವೆಂದರೆ ಅದು ಪ್ರತಿನಿತ್ಯ ವಾಕ್ಯವನ್ನು ಕೇಳುವುದರಿಂದ, ದೇವರಲ್ಲಿ ನಾವು ಬೆಳೆಯುವುದರಿಂದ ನಾವು ಇದ್ದೇವೆ ಹೊರತು ಬೇರೇನೂ ಅಲ್ಲ. ಪ್ರಿಯ ದೇವಜನವೇ, ನಿಮ್ಮ ನಂಬಿಕೆ ಹೆಚ್ಚಾಗಲಿ, ಸಂದೇಹವು ಕಡಿಮೆ ಆಗಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯದ ಇಪ್ಪತ್ತ ಆರನೆಯ ವಚನದಲ್ಲಿ ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು, ಆಗ ಎಲ್ಲ ಶಾಂತವಾಯಿತು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಈ ಭಾಗ ನಿಮಗೆಲ್ಲ ಗೊತ್ತಿದೆ. ಯೇಸುವಿನ ಶಿಷ್ಯರೆಲ್ಲರೂ ಪ್ರಯಾಣ ಮಾಡುತ್ತಿದ್ದರು. ಯೇಸು ಸ್ವಾಮಿ ಮಲಗಿ ನಿದ್ರಿಸುತ್ತಿದ್ದರು. ಅದು ಬಹಳ ಮುಖ್ಯ. ನೋಡಿ, ಸಮಸ್ಯೆಗಳು ಎಲ್ಲರಿಗೂ ಒಂದೇ ಒಂದು ಒಂದು ಕ್ಯಾಟಗರಿ ಬರ್ತದೆ. ಆ ಇಪ್ಪತ್ತು ಸಾವಿರ ಸಂಬಳ ತಗೊಳ್ಳೋರಿಗೆ ಎಲ್ಲರಿಗೂ ಒಂದೇ ಸಮಸ್ಯೆ, ಐವತ್ತು ಸಾವಿರ, ಲಕ್ಷ, ಈ ರೀತಿ ಅವರವರ ಕ್ಯಾಟಗರಿಗೆ ಅವರವರ ಕಷ್ಟಗಳಿದ್ದಾವೆ. ಆದರೆ ಅದರಲ್ಲಿ ದೃಢವಾಗಿರುವವರು ಯಾರು, ದೃಢ ಧೃತಿಗೆಟ್ಟವರು ಯಾರು, ನಂಬುವವರು ಯಾರು, ಸಂದೇಹ ಪಡುವವರು ಯಾರು? ಒಂದೇ ಊರಿನಲ್ಲಿದ್ದೇವೆ, ಒಂದೇ ರೀತಿಯಾದ ಫೆಸಿಲಿಟೀಸು, ಆದರೆ ಅದರಲ್ಲಿ ಧೈರ್ಯ ಇರೋರು ಯಾರು, ಧೈರ್ಯ ಗೆಡೋರು ಯಾರು? ಈ ದಿನ ನೀವಿರುವಂಥ ಜಾಗದಲ್ಲಿ ಬೇರೆಯವರು ನಿಮ್ಮನ್ನು ನೋಡಿ ಹೇಳಬೇಕು, ನೋಡಪ್ಪ ಅವ್ರಿಗೇನೂ ಇಲ್ಲ ಅಂದರೂ ಎಷ್ಟು ಧೈರ್ಯವಾಗಿದ್ದಾರೆ, ಎಷ್ಟು ಸಂತೃಪ್ತಿಯಿಂದಿದ್ದಾರೆ, ಎಷ್ಟು ಸಂತೋಷವಾಗಿದ್ದಾರೆ ಎಂದು ನಮ್ಮನ್ನು ನೋಡಿ ಹೇಳಬೇಕು. ಕಾರಣ ಏನು ಗೊತ್ತಾ? ನಾವು ಯೇಸುವಿನ ಮಕ್ಕಳು. ಪ್ರತಿ ಸಣ್ಣ ವಿಷಯಕ್ಕೂ ಗಲಿಬಿಲಿ, ಕಣ್ಣೀರು, ವೇದನೆ ಪಡೋದು, ಕಷ್ಟಪಡೋದು. ಅವ್ರು ಅಂದುಕೊಳ್ತಾರೆ, ನೀವು ದೇವರು ನಂಬಿದರೆ ಏನು ಪ್ರಯೋಜನ, ಬರ್ರಿ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಡ್ತಾರೆ. ಆಮೇಲೆ ನನ್ನ ಪ್ರಿಯರೇ, ಪ್ರತಿನಿತ್ಯ ದೇವರು ನಿಮ್ಮೊಟ್ಟಿಗೆ ಮಾತಾಡುವ ಉದ್ದೇಶ ಏನು ಗೊತ್ತಾ?
ನೀವು ಧೈರ್ಯವಾಗಿರಬೇಕೆಂದೇ, ನೀವು ನಂಬಿಕೆಯಿಂದಿರಬೇಕೆಂದೇ, ದೇವರಿಂದ ಅದ್ಭುತಗಳನ್ನು ಹೊಂದಿಕೊಳ್ಳಬೇಕೆಂದೇ ದೇವಾದಿ ದೇವನು ನಿಮಗೂ ನನಗೂ ಧೈರ್ಯದ ವಾಕ್ಯಗಳನ್ನು ಪ್ರತಿನಿತ್ಯ ನಮಗೆ ಕೊಡುವಂಥವನಾಗಿದ್ದಾರೆ. ಈ ದಿನ ಸಂದೇಹ ಪಡ್ತಾ ಇದ್ದೀರಾ? ಅಪನಂಬಿಕೆ ಇಟ್ಟಿದ್ದೀರಾ? ನಂಬಿಕೆಯಲ್ಲಿ ಕಡಿಮೆ ಆಗಿಬಿಟ್ಟಿದ್ದೀರಾ? ಏನಾಗಿದ್ದೀರಿ? ಅಲ್ಲಿ ಹೇಳ್ತಾರೆ ಯೇಸುವಿನ ಶಿಷ್ಯರಿಗೆ ಯೇಸು ಸ್ವಾಮಿ ಹೇಳ್ತಾರೆ, ಅವರು ಅವರು ಆತನು ಅವರಿಗೆ ಮೊದಲು ಪೇತ್ರನೊಬ್ಬನಿಗೆ ಹೇಳ್ದ, ಅದಕ್ಕೆ ಹಿಂದೆ ಒಬ್ಬ ತಂದೆಗೆ ಹೇಳ್ದ, ಈಗ ಅವರಿಗೆ ಶಿಷ್ಯರೆಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದಾರೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ? ಯಾವಾಗ ನಾವು ಧೈರ್ಯಗೆಡುತ್ತೇವೋ ಸಂದೇಹ ಬಂದ್ಬಿಡ್ತದೆ ಅಲ್ವಾ? ಯಾವಾಗ ಭಯ ಬಂದ್ಬಿಡ್ತದೋ ದಾರಿ ಕಾಣಿಸಲ್ಲ. ಅದೇ ನಿಧಾನವಾಗಿ ಆಲೋಚಿಸುವಾಗ, ತಾಳ್ಮೆಯಿಂದಿರುವಾಗ ಆಲೋಚನೆ ಬರ್ತದೆ. ಟೆನ್ಷನ್ ಬಂದರೆ ಇದ್ದ ಏನು ಹೇಳ್ತದೆ, ಇದ್ದದ್ದು ಹೋಗ್ತದೆ. ಆ ಟೆನ್ಷನ್ನಿಂದ ಇರುವಂಥದ್ದು ಹೋಗ್ಬಿಡ್ತದೆ. ಇವತ್ತು ನೀವು ನಾನು ಧೈರ್ಯಗೆಟ್ಟರೆ ಮುಗೀತು. ಧೈರ್ಯಗೆಡುವುದರಿಂದ ಇದ್ದದ್ದನ್ನು ಕಳೆದುಕೊಳ್ಳುತ್ತೇವೆ. ನೀವು ನಾನು ಧೈರ್ಯಗೆಡಬಾರದು, ಬದಲಾಗಿ ಧೈರ್ಯವುಳ್ಳವರಾಗಿರಬೇಕು. ಯಾಕೆ ಧೈರ್ಯಗೆಡುತ್ತೀರಿ? ಎದ್ದು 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 ಹೇಳಿ. ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು, ಆಗ ಎಲ್ಲ ಶಾಂತವಾಯಿತು. ನೋಡಿ, ಅದೇ ಕೆಲಸವನ್ನು ಒಂದು ವೇಳೆ ದೇವರೇ, ಯೇಸುವೇ, ಅಪ್ಪ ದೇವರೇ ಕರ್ತನೇ, ನಮ್ಮ ಈ ಪರಿಸ್ಥಿತಿಯಲ್ಲಿದ್ದೀವಿ, ನಮ್ಮನ್ನು ಕಾಪಾಡು ಎಂದು ಹೇಳಿ ನಮಗವರು ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ಆದರೆ ಅವರು ಹೇಳಿದಂಥ ಒಂದು ಮಾತು ನನಗನಿಸಿದ ಪ್ರಕಾರವಾಗಿ, ನಾವು ಸಾಯುತ್ತಿದ್ದೇವೆ, ನಿನಗೆ ಚಿಂತೆ ಇಲ್ಲವೋ ಅಂತ ಕೇಳಿದರು ಎಬ್ಬಿಸುವಾಗ. ಕೆಲವು ಸಾರಿ ಯಾರನ್ನ ರೆಡಿಯಾಗಿ ಪ್ರಯಾಣ ಮಾಡಬೇಕು, ಸ್ಕೂಲ್ಗೆ ಹೋಗಬೇಕು, ಇಂಟರ್ವ್ಯೂಗೆ ಹೋಗಬೇಕು, ನಿನಗೆ ಸ್ವಲ್ಪ ಕೂಡ ಚಿಂತೆನೇ ಇಲ್ಲ, ನನ್ನ ಪಾಡಿಗೆ ನಾನು ಕಷ್ಟಪಡ್ತಾ ಇದ್ದೀನಿ, ನಾನು ವೇದನೆ ಪಡ್ತಾ ಇದ್ದೀನಿ, ನಾನು ಒಬ್ಬಳೇ ಮಾಡ್ತಾ ಇದ್ದೀನಿ, ನಾನು ಒಬ್ಬನೇ ಓಡ್ತಾ ಇದ್ದೀನಿ, ನಿನಗೇನು ಸ್ವಲ್ಪನೂ ಚಿಂತೆ ಇಲ್ಲ ಅಂತೇಳಿ ಬೈತೀವಲ್ವ. ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದ ವರ್ಡ್ಸಲ್ಲೇ ಬೈತಾರೆ. ಆ ರೀತಿಯಾಗಿ ಅವ್ರೇನು ನೋಡ್ತಾರೆ, ನನ್ನ ಬಗ್ಗೆ ಚಿಂತೆನೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಹಾಗೆ ಈ ಧೈರ್ಯಗೆಟ್ಟ ಸ್ಥಿತಿಯಲ್ಲಿ ಶಿಷ್ಯರೋಗಿ ಏನಂತ ಹೇಳ್ತಾ ಇದ್ದಾರೆ, ನಾವು ಸಾಯ್ತಾ ಇದ್ದೀವಿ, ನಿನಗೆ ಚಿಂತೆ ಇಲ್ವಾ? ನಾವು ಸಾಯ್ತಾ ಇದ್ದೀವಿ, ನೀನು ನಿದ್ದೆ ಮಾಡ್ತಾ ಇದೀಯ, ನೀನು ಕಾಲ್ಪನಿಕ ನಿದ್ದೆ, ನಾವು ಚಿರನಿದ್ದೆಯಲ್ಲಿ ಹೋಗ್ಬಿಡ್ತಾ ಇದ್ದೇವೆ, ಸತ್ತೋಗ್ಬಿಡ್ತಾ ಇದ್ದೀವಿ. ಯಾವಾಗ ಆ ಮಾತನ್ನು ಯೇಸುಸ್ವಾಮಿ ಕೇಳಿಸಿಕೊಂಡ್ರೋ ಆವಾಗ ಹೇಳಿದ್ರು, ನೀವು ಅಲ್ಪ ವಿಶ್ವಾಸಿಗಳು, ನಿಮ್ಮ ಅಲ್ಪ ವಿಶ್ವಾಸಕ್ಕೆ ಕಾರಣ ಏನು ಗೊತ್ತಾ? ಧೈರ್ಯ ಕೆಡುವುದು. ಧೈರ್ಯಗೆಡುವುದೇ ನಿಮ್ಮ ಅಲ್ಪ ವಿಶ್ವಾಸಕ್ಕೆ ಇಲ್ಲವೇ ಸಂದೇಹಕ್ಕೆ ಕಾರಣ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅದಕ್ಕೆ ಯೇಸುಸ್ವಾಮಿ ಹೇಳೋದು, ಗದರಿಸಿ, ಸಮಸ್ಯೆಗೆ ಗದರಿಸಬೇಕು. ಪೇತ್ರನ ಪತ್ರಿಕೆಯಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ಏನು ಮಾಡಬೇಕಂತೆ, ನಾವು ಸೈತಾನನನ್ನು ಎದುರಿಸಬೇಕು, ಆಗ ಅವನು ನಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂದು ಹೇಳುತ್ತದೆ. ನಾವು ಆತನನ್ನು ಗದರಿಸುವಾಗ ಸೈತಾನನು ನಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಅಂದರೆ ಸಮಸ್ಯೆಗೆ ಎದುರಾಗಿ ನಿಲ್ಲಬೇಕೇ ಹೊರತು ನಾವು ಬಚ್ಚಿಟ್ಟುಕೊಂಡ ಮಾತ್ರಕ್ಕೆ ಸಮಸ್ಯೆ ನಮ್ಮನ್ನು ಬಿಟ್ಟು ಹೋಗುತ್ತದೆ ಎಂದು ಅಂದುಕೊಳ್ಳಬಾರದು. ಸಮಸ್ಯೆ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಸಮಸ್ಯೆ ನಮ್ಮನ್ನು ಹಿಂದಟ್ಟುತ್ತದೆ. ಈ ಕನಸುಗಳಲ್ಲಿ ಹಿಂದಟ್ಟುವ ಹಾಗೆ ಸಮಸ್ಯೆ ಹಿಂದಟ್ಟುತ್ತಾ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ ನಾವು ಎದುರಿಸಬೇಕು, ಗದರಿಸಬೇಕು. ನನ್ನ ದೇವರಿದ್ದಾನೆ. ಗೊಲ್ಯಾತನನ್ನು ದಾವೀದನು ಗದರಿಸಿದ ಹಾಗೆ, ಗೊಲ್ಯಾತ ನೀನು ಆಯುಧಗಳು ಅದು ಇದು ಬಂದಿದ್ದೀಯಾ, ನಾನು ನನ್ನ ದೇವರೊಟ್ಟಿಗೆ ಬರ್ತೇನೆ, ನನ್ನ ದೇವರನ್ನೇ ನೀನು ಬೈತೀಯ, ಎಷ್ಟಿರ್ಬೇಕು ನಿನಗೆ ಅಂತ ಗದರಿಸಿ ನಿಲ್ತಾನೆ. ಅವನಿಗೆ ಕೋಪ ಬರ್ತದೆ. ನಾವು ವಿನಾಕಾರಣ ಬೇರೆಯವರಿಗೆ ಕೋಪ ತರಿಸೋದಲ್ಲ, ಬದಲಾಗಿ ನಾವು ಏನು ಮಾಡಬೇಕು? ಆ ಸಮಸ್ಯೆಯನ್ನು ಎದುರಿಸಿ ಗದರಿಸಬೇಕು. ಅದು ನಮಗೆ ಸಹಾಯ ಆಗ್ತದೆ. ಇನ್ನೊಂದು ಭಾಗದಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ, ಎಲೈ ಅಲ್ಪ ವಿಶ್ವಾಸಿಗಳೇ, ಇವತ್ತು ಇದ್ದು ನಾಳೆ ಒಲೆಯ ಪಾಲಾಗುವ ಅಡವಿಯ ಹುಲ್ಲಿಗೆ ದೇವರು ಹೀಗೆ ಉಡಿಸಿದರೆ ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿಮಗೆ ಉಡಿಸಿ ತೊಡಿಸುವನಲ್ಲವೇ ಎಂದು ದೇವರು ಹೇಳ್ತಾ ಇದ್ದಾರೆ. ಅಲ್ಲಿರುವಂಥ ಅನೇಕ ಜನರನ್ನು ನೋಡಿ ಒಂದೊಂದು ಸಮಸ್ಯೆ ಹೇಳ್ತಾರೆ. ಅಯ್ಯ ಅದು, ಅಪ್ಪ ಇದು, ಸ್ವಾಮಿ, ಕರ್ತನೇ, ಗುರುವೇ ಎಲ್ಲ ನೋಡಿಬಿಟ್ಟು ಒಂದು ಮಾತು ಹೇಳ್ತಾರೆ, ಎಲೈ ಅಲ್ಪವಿಶ್ವಾಸಿಗಳೇ, ನೀವು ನೋಡ್ರಿ, ಸೃಷ್ಟಿಯನ್ನು ನೋಡ್ರಿ, ದೇವರು ಎಂಥ ಎಂಥ ಪ್ಲ್ಯಾನನ್ನು ಮಾಡಿದ್ದಾನೆ. ಅವೆಲ್ಲವುಗಳಿಗೂ ದೇವರು ಪ್ಲ್ಯಾನ್ ಮಾಡಿರುವಾಗ ನಿಮ್ಮನ್ನು ದೇವರು ಹಾಗೆ ಬಿಟ್ಬಿಡ್ತಾನಾ, ನಾನು ಬಿಟ್ಬಿಡ್ತೀನಾ ಅಂತ ಕೇಳುವ ರೀತಿಯಲ್ಲಿ ಕೇಳ್ತಾ ಇದ್ದಾನೆ. ಇವತ್ತು ಈ ಭಾಗಗಳಲ್ಲಿ ಯೇಸು ಸ್ವಾಮಿ ಅವರ ಅಲ್ಪ ವಿಶ್ವಾಸವನ್ನು ಕಂಡು ನೀವು ನಂಬದವರಾಗಿಡಬೇಡ್ರಿ, ನಂಬುವವರಾಗಿರಿ ಎಂದು ಹೇಳುತ್ತಾ ಇದ್ದಾರೆ. ನಾವು ನಿನ್ನೆ ದಿನದಲ್ಲಿ ಕೂಡ Faith ಬಗ್ಗೆನೇ ಮಾತಾಡಿಕೊಂಡಿದ್ದೇವೆ. ಈ ದಿನವೂ ಕೂಡ ಅಲ್ಪ ವಿಶ್ವಾಸದ ಬಗ್ಗೆ ಸಂದೇಹ ಪಡುವುದು ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಕಡಿಮೆಯಾಗಿದ್ದರೆ ನನಗೆ ಸಹಾಯ ಮಾಡಪ್ಪ ಅಂತ ಹೇಳ್ತಾರೆ. ಸಂದೇಹ ಪಡೋದು, ಧೈರ್ಯಗೆಡೋದು, ಚಿಂತಿಸುವುದು ನಮ್ಮ ವಿಶ್ವಾಸ ಕಡಿಮೆ ಆಗಲಿಕ್ಕೆ ಕಾರಣ. ಹಾಗಾದರೆ ನಮ್ಮ ತಲೆಗಳನ್ನು ಬಾಗಿಸಿ ದೇವರ ಹತ್ರ ಬೇಡಿಕೊಳ್ಳೋಣ. ಆ ತಂದೆ ಕೇಳಿಕೊಂಡ ಹಾಗೆ, ದೇವರೇ ನನ್ನ ನಂಬಿಕೆ ಕಡಿಮೆಯಾಗಿದ್ದರೂ ಅದನ್ನು ಹೆಚ್ಚಿಸಪ್ಪ ಎಂದು ಕೇಳಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನೂ ಮಹೋನ್ನತನೂ ದೇವಾದಿದೇವನಾಗಿರುವಂಥ ಕರ್ತನೆ, ಈ ದಿನ ಯಾರೆಲ್ಲ ನಿನ್ನ ಪಾದ ಸನ್ನಿಧಿಗೆ ಬಂದು, ಹೌದು ಸ್ವಾಮಿ, ನನ್ನ ನಂಬಿಕೆ ಕಡಿಮೆಯಾಗದಂತೆ ಆ ನಂಬಿಕೆಯನ್ನು ಹೆಚ್ಚಿಸಪ್ಪ, ಯಾವುದೇ ಸಂದರ್ಭದಲ್ಲಿ ನಾನು ಚಿಂತಿಸದೆ, ಧೈರ್ಯಗೆಡದೆ, ಅನುಮಾನ ಪಡದೆ ನಾನಪ್ಪ ನಿನ್ನ ಮೇಲೆ ಹಾತುಕೊಳ್ಳುವಾಗ ನಾನು ಧೈರ್ಯಗೊಳ್ಳುತ್ತೇನೆ, ದೃಢಗೊಳ್ಳುತ್ತೇನೆ, ಬಲಗೊಳ್ಳುತ್ತೇನೆ. ಆಗ ನನ್ನ ನಂಬಿಕೆ ಹೆಚ್ಚಾಗಿ ಸಮಸ್ಯೆಯನ್ನು ಎದುರಿಸಿ ನಿಲ್ಲಲಿಕ್ಕೆ ಸಾಧ್ಯವಾಗುತ್ತದೆ. ದೇವರೇ, ಕೆಲವರಿಗೆ ವಿದ್ಯಾಭ್ಯಾಸವು, ಕೆಲವರಿಗೆ ಜ್ಞಾನವು, ಕೆಲವರಿಗೆ ಹಣಕಾಸು, ಕೆಲವರಿಗೆ ಭವಿಷ್ಯ, ಕೆಲವರಿಗೆ ಮನೆ, ಕೆಲವರಿಗೆ ಕೆಲಸ, ಕೆಲವರಿಗೆ ವ್ಯಾಪಾರ, ಈ ವಿಷಯಗಳಲ್ಲಿ ಸಂದೇಹ ಬರುತ್ತದೆ. ದೇವರೇ, ಸಂದೇಹ ಬರದ ಹಾಗೆ ಧೈರ್ಯದಿಂದಿರುವಂತೆ ವಾಕ್ಯದ ಶಕ್ತಿಯನ್ನು, ಪ್ರಾರ್ಥನಾ ಶಕ್ತಿಯನ್ನು, ನಿನ್ನ ಪ್ರಸನ್ನತೆಯನ್ನು ಆ ದೇವರೇ ಕರ್ತನೆ ನಾವು ಆಧರಿಸಿಕೊಂಡು ನಾವು ಮುಂದಕ್ಕೆ ಬಲಗೊಳ್ಳುವಂತೆ ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ನಮ್ಮ ಮೊರೆಯನ್ನು ಕೇಳಿ ಯಾರೆಲ್ಲ ಹೌದಪ್ಪ, ನನ್ನ ನಂಬಿಕೆಯನ್ನು ಹೆಚ್ಚಿಸು, ನಾನು ನನ್ನ ಕುಟುಂಬದ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೂ, ನನ್ನ ವ್ಯಾಪಾರವನ್ನು ನಿಭಾಯಿಸಲಿಕ್ಕೂ, ನನ್ನ ಮನೆಯ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೂ, ನನ್ನ ಸಾಲದ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೂ, ಶತ್ರುವನ್ನು ನಾನು ನಿಂತು ಎದುರಿಸಲಿಕ್ಕೂ, ಸಮಸ್ಯೆಯನ್ನು ನಿಂತು ಎದುರಿಸಲಿಕ್ಕೂ, ಹೌದಪ್ಪ, ಸಮುದ್ರದಲ್ಲಿ ಹಡಗಿನಲ್ಲಿದ್ದ ಶಿಷ್ಯರುಗಳು ಸಾಯುವ ಸ್ಥಿತಿಯಲ್ಲಿದ್ದೇವೆ ಅಂದರಪ್ಪ. ಕರ್ತನೇ, ಸಾಯುವ ಸ್ಥಿತಿಯಲ್ಲಿದ್ದಾರೆ ಹೊರತು ಸತ್ತಿಲ್ಲ. ಸಾಯುವ ತನಕ ಹೋರಾಡಬೇಕು, ವಿಶ್ವಾಸದಿಂದಿರಬೇಕು. ರೋಗದಲ್ಲಿರುವವರು ಅಷ್ಟೇ ಅಪ್ಪ, ಅವರು ಸಾಯುವ ತನಕ, ಕೊನೆ ಉಸಿರಿರುವ ತನಕ ಹೋರಾಟ ಮಾಡಿ ನಾನು ನಂಬುತ್ತೇನೆ, ನಾನು ನಂಬುತ್ತೇನೆ, ನಾನು ನಂಬುತ್ತೇನೆ ಎಂದು ಹೇಳುವಾಗ ಅವರ ನಂಬಿಕೆಯನ್ನು ನೀನು ನೋಡಿ ಅಪ್ಪ, ನೀನು ಅದ್ಭುತವನ್ನು ಮಾಡುವಂಥ ದೇವರಾಗಿದ್ದೀರಾ. ನಿನ್ನ ನಾಮಕ್ಕೆ ವಂದನೆಗಳಯ್ಯ. ಈ ದಿನವೂ ನಮ್ಮೊಟ್ಟಿಗೆ ಈ ವಾಕ್ಯದ ಮೂಲಕವಾಗಿ ಮಾತನಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳಪ್ಪ. ಪ್ರತಿಯೊಬ್ಬೊಬ್ಬರನ್ನವರ ಕುಟುಂಬವನ್ನು ನಿನ್ನ ಪಾದಕ್ಕೆ ಸಮರ್ಪಿಸುತ್ತಾ, ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ ನಮ್ಮನ್ನೇ ನಿನ್ನ ಪಾದಕ್ಕೆ ಒಪ್ಪಿಸಿಕೊಡುತ್ತಾ ಇದೆ. ಇವತ್ತು ಆರೋಗ್ಯ ಬೇಕಾದವರಿಗೆ ಆರೋಗ್ಯ ಕೊಡು, ಅವರ ಪ್ರಯಾಣದಲ್ಲಿ ಸಹಾಯ ಮಾಡು, ಅವರು ಕೊಳ್ಳುವ ಮಾರುವ ವಿಷಯದಲ್ಲಿ, ಅವರ ಕೆಲಸದಲ್ಲಿ, ಅವರ ವ್ಯಾಪಾರದಲ್ಲಿ, ಮಕ್ಕಳ ವಿಷಯದಲ್ಲಿ, ಅವರ ಪ್ರತಿ ಪ್ರಯತ್ನದಲ್ಲಿ, ಶುಭ ಕಾರ್ಯದಲ್ಲಿ, ಅವರ ಹುಟ್ಟುಹಬ್ಬ, ವಿವಾಹ ದಿನವಾಗಿರಬಹುದು, ಬೇರೆ ಯಾವುದೇ ಕೃತ್ಯಗಳಲ್ಲಿ ನಿನ್ನ ಪ್ರಸನ್ನತೆ ಇರಲಿ. ನಮ್ಮ ಸಂಗಡ ಇದ್ದು ನಮ್ಮನ್ನು ಕೈ ಹಿಡಿದು ನಡೆಸು, ನಮ್ಮ ನಂಬಿಕೆಯನ್ನು ಹೆಚ್ಚಿಸುತ್ತೆ ಎಂದೇ ನಂಬಿಕೆಯನ್ನು ಹೆಚ್ಚಿಸುವವನು, ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋ. Praise Lord Jesus.